ನನ್ನ ಪ್ರೊಫೈಲ್ಗೆ ಎಲ್ಲರಿಗೂ ಸುಸ್ವಾಗತ. ನೋಡಿ, ಇವತ್ತು ನಮ್ಮ ದೇವ್ರ ಮಕ್ಕಳೆಲ್ಲರೂ ಊಟವನ್ನು ಮಾಡ್ತಿದ್ದಾರೆ ನೆಮ್ಮದಿಯಿಂದ. ಇವತ್ತು ನೋಡಿ ನಮ್ಮ ದೇವರು ಮನೆಯವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತಾಯಿ ಚಾಮುಂಡೇಶ್ವರಿ, ಗುರು ರಾಘವೇಂದ್ರ ಸ್ವಾಮಿ, ಹಾಗೆ ಚಿಕ್ಕ ಸ್ವಾಮಿ, ಶನೇಶ್ವರ ಸ್ವಾಮಿ. ಇವತ್ತು ಚಿಕ್ಕಣ್ಣ ಸ್ವಾಮಿಯ ಭಕ್ತರು ಇವತ್ತು ನಮ್ಮ ಆಶ್ರಮದಲ್ಲಿ ಊಟವನ್ನು ಕಳಿಸಿ ರೇಷನ್ ದಿನಸಿ ಸಾಮಗ್ರಿಗಳನ್ನು ತಂದಿದ್ದಾರೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಲೈವ್ಗೆ ಜಾಯ್ನ್ ಆಗಿದ್ರಾ ಎಲ್ಲರಿಗೂ ಧನ್ಯವಾದಗಳು. ಪ್ರತಿಯೊಬ್ಬರು ವಿಡಿಯೋನ ನೋಡಿಕೊಂಡು ಇವತ್ತು ನಮ್ಮ ಅಕ್ಕನವರು ಕರ್ಕೊಂಬಂದಿದ್ದಾರೆ ನೋಡಿ, ಇಷ್ಟು ಕುಟುಂಬಸ್ಥರನ್ನ ಕರ್ಕೊಂಬಂದು ಊಟವನ್ನು ಬಡಿಸಿ, ಹಾಗೆ ಇಲ್ಲಿ ರೇಷನ್ ನೋಡಿ ನೋಡ್ತಾ ಇದ್ರಲ್ಲ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ನಮಸ್ಕಾರ ಗುರುಗಳೇ, ಹೇಗೆ ಅನ್ನಿಸ್ತಿದೆ ಇವತ್ತು ಬಂದು ನಿಮ್ಮ ಕೈಯಾರೇನೆ ಅಡುಗೆನ ಬಡಿಸಿದ್ರಿ? ಬನ್ನಿ, ಮುಂದೆ ಬನ್ನಿ. ನಮ್ಮ ಅಕ್ಕನ ಮಗ ನೋಡ್ರಿ ಹಿಂದೆಗಡೆ ಹೆಗ್ ಬಚ್ಚಿಕೊಂಡು. ಏನ್ ಅನ್ನಿಸ್ತಿದೆ ಅಣ್ಣ? ಅಣ್ಣ
ಎಲ್ಲ ಸೇರಿಸಿ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಮುಗಿಸ್ತೀವಿ. ಆ ಥರ.
ಹೇಳಿ ಬ್ರದರ್. ಇರಲಿ ಇರಲಿ, ಪರವಾಗಿಲ್ಲ. Thank you brother. ಹೇಗೆ ಅನಿಸ್ತಿದೆ ಅಕ್ಕನವ್ರ ಜೊತೆ ಕರ್ಕೊಂಬಂದು ಇವತ್ತು ರೇಷನ್ ಎಲ್ಲ ಕೊಡಿಸಿದ್ರಿ, ಊಟವನ್ನು ಬಡಿಸಿದ್ರಿ, ಖುಷಿ ಆಯಿತು ಅಣ್ಣ. ಮಗನವರು
ಅಣ್ಣ, ತುಂಬ ಖುಷಿ ಆಯಿತು ಎಲ್ಲರೂ ನೋಡಿ.
ಅಣ್ಣ.
ಏನು ಮಾಡ್ಬೇಕು ಮಾತಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ. ಒಟ್ಟಿನ ಎಲ್ಲರೂ ಹಿಂಗೆ ಸಹಕಾರ ಮಾಡಲಿ, ದೊಡ್ಡ ಮಟ್ಟದಲ್ಲಿ ಬೆಳೀಲಿ ನೀವು. ಎಲ್ಲರೂ ನಮ್ಮಿಂದ ಏನು ಸಹಾಯ ಆಗುತ್ತೆ ಅದು ಮಾಡ್ತೀವಿ.
Thank you ಅಣ್ಣ. ಇಲ್ಲ, ಅರ್ಥ ಆಯ್ತಕ್ಕ ಅವ್ರು ಮಾತಾಡೋ ಇದ್ರಲ್ಲಿ. ಅಮ್ಮ ನಮಸ್ತೆ. ಅಮ್ಮ, ನಮ್ಮ ತಾಯಿ ಬಂದಿದ್ದಾರೆ. ಅಮ್ಮ, ಏನ್ ಅನಿಸ್ತಿದೆ ಇವತ್ತು?
ಏನು ಅನಿಸ್ತಾರಪ್ಪ, ನಮ್ ಈ ಪರಿಸ್ಥಿತಿಯಲ್ಲಿ ಇವತ್ತಿನ ಕಾಲದಲ್ಲಿ ಅವ್ರವ್ರೆ, ನಾವ್ ಯಾವ ಪರಿಸ್ಥಿತಿ ಬರ್ತದ ನಮ್ಗಂತೂ ಗೊತ್ತಿಲ್ಲ.
ಆತರ ಬರಕ್ ಬಿಡಲ್ಲ ನಿನ್ ಮಗಳು.
ಅಲ್ಲಲ್ಲ, ಬಿಡೋದ್ಕಲ್ಲ, ಹಂಗಲ್ಲ ಸರ್, ನಾನು ಆ ಪ್ರಾಪ್ತಿಗಲ್ಲ.
ಇಲ್ಲ ಇಲ್ಲ,
ಇವತ್ತು ಅವರು ಅನುಭವಿಸ್ತಾವ್ರೆ, ನಾವು ನಾಳೆ ನಮ್ಗೇನ್ ಬರ್ತದೋ ಅದಕ್ಕೆ ಅವ್ರಿಗೆಲ್ಲಾರ್ಗು ಒಳ್ಳೇದಾಗಿ ಸಂತೋಷವಾಗಿ ಇರ್ಬೇಕು, ಖುಷಿಯಾಗಿ ನಾಲ್ಕು ಜನದಂಗೆ ಅವರು ಇರ್ಬೇಕು. ನಾವು ಚೆನ್ನಾಗಿದ್ದೀವಿ ಅಂತ ಅನ್ಕೊಳೋದಲ್ಲ. ಇವತ್ತಿನ ಪರಿಸ್ಥಿತಿಲಿ ಅವ್ರು ಯಾವ ಕಾಲದಲ್ಲಿ ಏನ್ ಚೆನ್ನಾಗಿದ್ರೋ, ಇವತ್ತು ನಾವ್ ಹಿಂಗಿದೀವಿ, ನಾಳೆ ನಾವ್ ಹೆಂಗಿರ್ತೀವೋ ಅದು ಗೊತ್ತಿಲ್ಲ. ಎಲ್ಲಾರು ಚೆನ್ನಾಗಿರ್ಬೇಕು.
ಅಣ್ಣ, ನಿಮ್ಗೇನು ಅನಿಸ್ತಿದೆ ಅಣ್ಣ?
ನಮಸ್ಕಾರ.
ಅಣ್ಣ ನಮಸ್ತೆ.
ನಮ್ಮ ಚಿಕ್ಕಣ್ಣ ಸ್ವಾಮಿ ನಮ್ಮ ಮನೆ ಕಡೆಯಿಂದ ನಮ್ಮ ಪೂಜ್ಯ ಗುರುಗಳಾದ ನಮ್ಮ ಚಿಕ್ಕಣ್ಣ ಸ್ವಾಮಿ ಹಾಗೂ ನಮ್ಮ ಇವರು ನಮ್ಮ ಗುರುಗಳವರು, ನಮ್ಮ ಎಲ್ಲ ಇದಕ್ಕೂ ಮನೆಗೂ ಅವ್ರು ದೊಡ್ಡವರು. ಅವ್ರ ಇರೋ ಆಶೀರ್ವಾದದಿಂದ ನಾವು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮುಂದಕ್ಕೂ ನಮ್ಮ ಚಿಕ್ಕಣ್ಣಪ್ಪ ಏನು ಆಶೀರ್ವಾದ ತೋರಿಸ್ತಾರೋ ಅವ್ರ ಪಾದಡಿಯಲ್ಲಿ ನಾವು ಹೋಗ್ತಾ ಇರ್ತೀವಿ.
Thank you ಅಣ್ಣ. ಅಮ್ಮ
ಜೈ ಚಿಕ್ಕಣ್ಣಪ್ಪ.
ಅಮ್ಮ ನಮಸ್ತೆ.
ಮಾತಾಡಿ.
ಇರ್ಲಿ ಇರ್ಲಿ, ಮಾತಾಡಿ ಅಮ್ಮ. ಏನ್ ಅನಿಸ್ತಾ ಇದೆ ಇವತ್ತು ಬಂದು ಕಣ್ಣಾರೆ? ಕಣ್ಣಾರೆ ನೋಡಿದ್ರಲ್ಲ, ಅದನ್ನು ಮಾತಾಡಿ.
ಬಡಸ್ತನ ಅನ್ನೋದು.
ತುಂಬಾ ಖುಷಿ ಆಯ್ತು ನಾವು ಬಂದಿದ್ದು ಇಲ್ಲಿ. ಆದ್ರೆ ನಾವ್ ಈ ತರ ಬರ್ತೀವಿ ಇಲ್ಲಿ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ತುಂಬಾ ಹೆಮ್ಮೆ ಅನಿಸ್ತೈತೆ ಈ ತರ ಮಕ್ಳುಗಳನ್ನ ನೋಡಿ. ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ನಾವು ಬೆಳೀಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
Thank you ಅಮ್ಮ. ಅಮ್ಮ ನಮಸ್ತೆ.
ನಮಸ್ತೆ.
ದೇವರು ದೇವರು ನೋಡಿ, ಎಲ್ಲರೂ ಒಗ್ಗೂಡಿಸಿ ಕರ್ಕೊಂಬಂದಿರೋ ತಾಯಿ ಅಮ್ಮನ ಮಾತಾಡಿ, ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಮಾತು.
ಇಲ್ಲ, ನನ್ಗೊಂದು ಕನ್ಸಿತ್ತು, ನನ್ಗೊಂದು ಆಸೆ ಇತ್ತು. ನಾವು ಸಾಯೋದ್ರೊಳಗಡೆ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು.
ಸತ್ಯ.
ಬದುಕಿದ್ದಾಗ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಾ ಹೋಗ್ಬೇಕು. ನನ್ನ ಗುರಿನೂ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡೋದು. ನಾನು ಆಲ್ರೆಡಿ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಾ ಇದ್ದೀನಿ, ಮುಂದಕ್ಕೂ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತೀನಿ ಅನ್ನೋದೇ ನನ್ನ ಉದ್ದೇಶ. ಅದನ್ನ ನಾನು ಮುಂದುವರ್ಸ್ಕೊಂಡು ಹೋಗೋದ್ರ ಜೊತೆಗೆ ನನ್ನ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋದು ನನ್ನೊಂದು ಕನಸು. ಅದನ್ನ ನನ್ನಿಂದನೇ ಪ್ರಾರಂಭ ಮಾಡ್ಕೊಂಡು ನನ್ನ ಜೊತೆಗೆ ಬರೋಂಥ ಸೇರಿಸ್ಕೊಂಡಿರೋರ್ನ ಮಕ್ಕಳುಗಳೆಲ್ಲ ಸೇರಿಸ್ಕೊಂಡು, ಕೆಟ್ಟದನ್ನ ಕಲ್ಸೋದಕ್ಕೆ ತುಂಬಾ ದಾರಿಗಳಿದೆ, ಆದ್ರೆ ಒಳ್ಳೇದನ್ನ ತಿಳಿಸೋದಕ್ಕೆ ಒಂದೇ ದಾರಿ ಇರೋದು, ಧರ್ಮದ ದಾರಿ, ಅದು ಭಗವಂತನ ದಾರಿ. ಹಂಗೆ ಚಿಕ್ಕಣ್ಣ ಸ್ವಾಮಿ, ಇವತ್ತು ನಾನು ಒಂದ್ಸಲ ಒಂದಾನೊಂದು ಕಾಲದಲ್ಲಿ ಅನ್ನಕ್ಕೋಸ್ಕರ ಭಿಕ್ಷೆ ಬೇಡ್ತಿದ್ದವಳು. ತುತ್ತು ಅನ್ನಕ್ಕೂ ತುಂಬಾ ಕಷ್ಟಪಟ್ಟಿದ್ದೀನಿ ಮಕ್ಕಳು ಸಾಕೋದಕ್ಕೆ. ಆ ಅನ್ನದ ಮೇಲೆ ನನಗೆ ಗೊತ್ತಿರೋದಕ್ಕೇನೆ ಇವತ್ತು ನನ್ನ ತಂದೆ ಚಿಕ್ಕಣ್ಣ ಸ್ವಾಮಿ ನನಗೆ ಹೊಟ್ಟೆಗೆ ಬಟ್ಟೆಗೆ ಎಲ್ಲ ಕೊಟ್ಟು ನನಗೆ ತುಂಬಾ ಚೆನ್ನಾಗಿ ಒಂದ್ ರೀತಿಲಿ ಅದ್ಭುತವಾಗಿ ಇಟ್ಟಿದ್ದಾರೆ. ಆದ್ರೆ ಆ ಇಟ್ಟಿರೋದನ್ನ ಯಾವ ರೀತಿ ಇಟ್ಟಿದ್ದಾನೆ ಅಂತಂದ್ರೆ, ನನಗೆ ಮಾತ್ರನೇ ಸೀಮಿತ ಆಗ್ಬಾರ್ದು. ನಾನ್ ತಿಂದು ಉಳಿದಿದ್ದು ಕೊಡೋದಕ್ಕಿನ್ನ ನನಗ್ ತಿನ್ನೋದಕ್ಕೆ ಭಗವಂತ ಇನ್ನೊಂದು ಅವಕಾಶ ಕೊಡ್ತಾನೆ. ಆದ್ರೆ ಹಂಚು ತಿಂದ್ರೆ ಭಗವಂತ ಇನ್ನೊಂದು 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 ಸ್ಟೆಪ್ ಅಂದ್ರೆ, ನಾನು ಒಂದು ಭಾಗ ಕೊಟ್ರೆ ಭಗವಂತ ನನ್ಗೆ ಒಂಬತ್ತು ಭಾಗ ವಾಪಸ್ ಕೊಡ್ತಾನೆ. ನನ್ನ ಮಕ್ಕಳಿಗೆ ಆಯುಷ್ ಇರ್ಬೋದು, ಆರೋಗ್ಯ ಇರ್ಬೋದು ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಹಂಗಾಗಿ ಚಿಕ್ಕಣ್ಣ ಸ್ವಾಮಿ ಹೆಸರು ನಾನು ಇವತ್ತು ಪದೇ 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 ಚಿಕ್ಕಣ್ಣ ಸ್ವಾಮಿ ಹೆಸರು ಹೇಳ್ತೀನಿ ಅಂದ್ರೆ, ಇವತ್ತು ಉಸಿರಾಡ್ತಿದ್ದೀನಿ ಅಂದ್ರೆ ಚಿಕ್ಕಣ್ಣ ಸ್ವಾಮಿಯಿಂದ. ಇವತ್ತು ಈ ಸೇವೆಗೆ ನನ್ನ ಕನ್ಸು ಮನ್ಸಲ್ಲಿ ಅಂದ್ರೆ ನಾನಿದ್ದಂಥ ಪರಿಸ್ಥಿತಿ, ನಾನು ಬೆಳೆದು ಬಂದಂತ ರೀತಿ ನೀತಿ ಹೇಗಿತ್ತು ಅಂದ್ರೆ, ಕಡುಬಡತನ, ತುಂಬಾ ಕಷ್ಟದಲ್ಲಿ, ತುಂಬಾ ಅವಮಾನ ಮಾಡಿದವ್ರ ಮಧ್ಯದಲ್ಲಿ, ಸಾಯ್ಲಿ ಅಂತಾನೆ ಬಯಸ್ತಿದ್ದಂತರ ಮಧ್ಯದಲ್ಲಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೀವಿ ಅಂತಂದ್ರೆ ಅದು ನನ್ನ ತಂದೆ ಚಿಕ್ಕಣ್ಣ ಸ್ವಾಮಿ ಹಾಕಿರೋ ಭಿಕ್ಷೆ, ರಕ್ಷೆ. ಇವತ್ತು ಅವನೇ ಧರ್ಮ, ಅವನೇ ಗುರಿ, ಅವನೇ ಮುಂದಕ್ಕೆಲ್ಲವೂ. ಆ ಯಪ್ಪನ ಹೆಸರಲ್ಲಿ ಉಸಿರಾಡ್ತಾ ಇದ್ದೀನಿ. ಹಾಗೆ ಯಪ್ಪ ಕೊಟ್ಟಿದ್ದನ್ನ ಬಚ್ಚಿಟ್ಕೊಳ್ಳೋದಕ್ಕಿನ್ನ, ಬಚ್ಚಿಟ್ರೆ ಏನಾಗುತ್ತೆ?
ಹೌದು.
ಹೋಗ್ಬೇಕಾದ್ರೆ ಏನು ಹೊತ್ಕೊಂಡು ಹೋಗಲ್ಲ.
ಇಲ್ಲ.
ಆದ್ರೆ ಹಂಚಿ ತಿಂದ್ರೆ ಮೇಲೆ ಭಗವಂತನ ಹತ್ರನೇ ಬಂದು ಸಾಕ್ಷಿ ಹೇಳ್ತಾನೆ.
ಸತ್ಯ.
ಯಮಧರ್ಮ ಬಂದ್ಬಿಟ್ಟು ನೀನ್ ಏನ್ ಮಾಡಿದ್ಯಾ ಅಂತ ಕೇಳಿದ್ರೆ ಚಿಕ್ಕಣ್ಣ ಸ್ವಾಮಿ ಬಂದು ಸಾಕ್ಷಿ ಹೇಳ್ತಾನೆ, ನನ್ ಮಗಳು ಧರ್ಮದ ಕೆಲಸ ಮಾಡಿದಾಳೆ, ಹಂಗಾಗಿ ಅವಳನ್ನ ಮುಂದೆ ಕಳಿಸು ಅಂತ ಹೇಳಿ ಹೇಳ್ತಾರೆ. ಅದೇ ಬಚ್ಚಿಟ್ಕೊಂಡು ಒಬ್ರಿಗೆ ಸುಳ್ಳು ಹೇಳಿ ಮೋಸ ಮಾಡಿ ಕದ್ದು ತಿಂದ್ರೆ ಯಮಧರ್ಮ ಕೊಡೋ ಚಾಟಿ ಏಟ್ನ ತಪ್ಪಿಸ್ಕೊಳಕ್ ಆಗಲ್ಲ. ಧರ್ಮದ ಏಟಿಂದ ತಪ್ಪಿಸ್ಕೋಬೋದು ಅಂತಂದ್ರೆ ಕರ್ಮದ ಏಟಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಹಂಗೆ ಈ ಸಾರಥ್ಯಕ್ಕೆ, ಈ ಸಂಸಾರಕ್ಕೆ ಧರ್ಮ ಕರ್ಮದ ನಡೆ ಇದೆ. ಅಂದ್ರೆ ಧರ್ಮ ಅಂದ್ರೆ ಚಿಕ್ಕಣ್ಣ ಸ್ವಾಮಿ, ಕರ್ಮ ಅಂದ್ರೆ ಶನೇಶ್ವರ. ಇವರಿಬ್ಬರ ಆಶೀರ್ವಾದ ಅನುಗ್ರಹದಿಂದ ಇವತ್ತು ಈ ಮಕ್ಕಳು ಇನ್ನೂ ಇದ್ದಾರೆ, ನನ್ನ ಟೀಮ್ ಮಕ್ಕಳುಗಳು. ಬಟ್ ಆದ್ರೆ ಕಾಲಾಂತರದಿಂದ ಬಂದಿಲ್ಲ. ಮುಂದೊಂದ್ಸಲ ಇದೇ ಆಶ್ರಮಕ್ಕೆ ಎಲ್ಲ ಟೀಮ್ ಸಮೇತ ಬರಬೇಕು, ಬರ್ತೀವಿ. ಇಲ್ಲಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ಸಹಾಯ ಮಾಡೋ ಶಕ್ತಿ ಕೊಡ್ಲಿ ನನ್ನ ತಂದೆ ಚಿಕ್ಕಣ್ಣ ಸ್ವಾಮಿ. ಮತ್ತೆ ನಿಮಗೆ ನಾವು ಮುಂದಿನ ವರ್ಷ ಚಿಕ್ಕಣ್ಣ ಸ್ವಾಮಿ ಕೃಷ್ಣ ಜನ್ಮಾಷ್ಟಮಿ ಮುಗಿಸ್ಕೊಂಡು ಬರೋಷ್ಟ್ರೊಳಗೆ ನೀವು ಅದ್ಭುತವಾಗಿ ಬೆಳೆದಿರ್ಬೇಕು. ಒಂದು ಒಳ್ಳೆ ನಿಮ್ಮದೇ ಆದ ಒಂದು ಆಶ್ರಮ ಆಗಿರ್ಬೇಕು, ಅದು ಜನರಿಂದ ಆಗಿರ್ಬೇಕು. ಭಗವಂತ ಎಲ್ಲಾರ ಕಡೆಯಿಂದನೂ ನಿಮ್ಗೆ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ತರ ಸಹಾಯಧನ ತರ ಬರ್ಲಿ. ದೇವರು ಧರೆಗಿಳಿದು ಬರ್ತಾನಂತೆ. ಯಾವ ರೀತಿ ಬರ್ತಾನೆ? ಮನುಷ್ಯನ ರೂಪದಲ್ಲಿ ಬರ್ತಾನೆ.
ಸತ್ಯ.
ಆ ಮನುಷ್ಯರು ಯಾರು? ದೇವ್ರುಗಳು. ಆ ಎಲ್ಲ ಯಾರೆಲ್ಲ ಒಂದೊಂದು ರೂಪಾಯಿ ಸಹಾಯ ಮಾಡ್ತಾರೋ ಈ ಏನೋ ಆಟ ಓಡಿಸ್ಕೊಂಡು ನಾವು ನಮ್ಗಿರೋ ಮನೇಲಿ ಒಂದು ಮೂಗಲ್ಲಿ ಒಂದು ಗೊಣ್ಣೆ ಬಂದ್ರು ಇಲ್ಲ ಕೈಯಲ್ಲಿ ಒಂದು ಗಾಯ ಆದ್ರೂ ಅಸಹ್ಯ ಪಟ್ಕೋತೀವಿ. ಆದ್ರೆ ಇಲ್ಲಿರೋ ದೇವ್ರ ಮಕ್ಕಳನ್ನ ಸ್ನಾನ ಮಾಡಿಸೋದ್ರಿಂದ, ಸೇವಿಂಗ್ ಮಾಡಿಸೋದ್ರಿಂದ, ಮತ್ತೆ ಅವ್ರ ಕೊಳಕು ಬಟ್ಟೆಗಳು ತೊಳೆಯೋದ್ರಿಂದ ಪ್ರತಿ ಒಂದ್ರೊಳಗೂ ಅವರು ಯಾವುದೇ ರೀತಿನೂ ಅವ್ರು ಮುಜುಗರ ಪಟ್ಕೊಳ್ದೇನೆ ಸೇವೆ ಮಾಡ್ತಾರೆ ಅಂದ್ರೆ ಅವರು ನಿಜವಾಗ್ಲೂ ದೇವದೂತನೇ. ದೇವರಾಗಿ ಮನುಷ್ಯನಾಗಿ ಭೂಮಿ ಮೇಲೆ ಬಂದು ಇಂಥ ಮಕ್ಕಳಿಗೆ ಯಾವ ಜನ್ಮದಲ್ಲಿ ತಂದೆ ತಾಯಿ ಸೇವೆ ಮಾಡಿದ್ರೋ ಈ ಜನ್ಮದಲ್ಲೂ ತಂದೆ ತಾಯಿ ಸೇವೆ ಮಾಡ್ತಿದ್ದಾರೆ. ಇವ್ರು ಯಾವ ಜನ್ಮದಲ್ಲಿ ಮಕ್ಕಳಾಗಿದ್ರೋ ಇವರಿಗೆ ಇಲ್ಲ ತಂದೆ ಆಗಿದ್ರೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ಯಾರೋ ಎತ್ತ ತಾಯಿಗಳು, ಯಾರೋ ಎತ್ತ ತಂದೆಗಳು, ಮತ್ತೆ ಎಲ್ಲೋ ಇದ್ದವರು ಇವತ್ತು ಗಂಗಾಧರ ಅನ್ನೋರ ಮಡಿಲಲ್ಲಿ ಬಂದು ಮಕ್ಕಳಾಗಿ ಅವ್ರು ಕೊಡೋದು ಸೇವೆ ಸ್ವೀಕಾರ ಮಾಡ್ತಿದ್ದಾರೆ ಅಂದ್ರೆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳಿ ಇವರ ಋಣ ಇವ್ರ ಮೇಲೆ ಇತ್ತು ಅನ್ಸುತ್ತೆ, ಹಾಗಾಗಿ ಬಂದಿದ್ದಾರೆ. ಹಾಗೆ ನಮ್ಮಗಳ ಋಣ ಇವ್ರ ಮೇಲೆ ಇದೆಯೇನೋ, ಯಾವ್ದೋ ಜನರು ನಾವು ಇವ್ರ ಸಾಲ ಮಾಡಿದೀವೇನೋ ಅನ್ಸುತ್ತೆ. ಇಡೀ ಕನ್ನಡ ನಾಡಿನ ಜನತೆಗೆ ನಾನು ಹೇಳೋದೊಂದೇ, ಕೂಗಿ ಕೂಗಿ ಸಾರಿ ಹೇಳ್ತೀನಿ, ನೀವು ದೇವ್ರುಗಳಾಗಿ. ಅಂದ್ರೆ ದೇವ್ರು ಮೈ ಮೇಲೆ ಬರ್ತಾನ, ದೇವ್ರು ಹೇಗ್ ಬರ್ತಾನೆ, ಹೀಗ್ ಬರ್ತಾನೆ ಹಾಗೆ ಅಂತೀವಿ. ದೇವ್ರು ನಿಜವಾಗ್ಲೂ ಬರ್ತಾನೆ, ನಿಮ್ಮ ರೂಪಗಳಲ್ಲಿ ಬರ್ತಾನೆ. ದೇವರು ಮನುಷ್ಯರಲ್ಲಿ ಬರ್ತಾನೆ. ಹಶ್ವಾದಾಗ ಅನ್ನ ಕೊಡೋದು, ಆ ನೊಂದಾಗ ನೋವನ್ನ ನೀಗ್ಸೋದು, ಹತ್ತಾಗ ಕಣ್ಣನ್ನ ಒರೆಸೋದು, ಧೈರ್ಯ ಕೆಟ್ಟಾಗ ಧೈರ್ಯ ತುಂಬೋದೇ ನಿಜವಾದ ದೈವತ್ವ, ನಿಜವಾದ ಮನುಷ್ಯತ್ವ. ಆ ಮನುಷ್ಯತ್ವ ಮೆರೀರಿ. ದೈವತ್ವದಿಂದ ಈ ಮಕ್ಕಳುಗಳು ಬೆಳೆಯೋದಕ್ಕೆ, ಈ ಗಂಗಾಧರ್ ಅವರು ಅಂತ ಬೆಳೆಯೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ. ತುಂಬಾ ಕಷ್ಟದಲ್ಲಿದ್ದಾರೆ ಅಂದ್ರೆ ಅವರಿಗೆ ಹಾಸ್ಕೊಳ್ಳೋದಕ್ಕೂ ಹೊಚ್ಕೊಳ್ಳೋದಕ್ಕೂ ಮತ್ತೆ ರೇಷನ್ಗೆ, ಶಾಂಪು ಸೋಪ್ಗೂ ಪೇಸ್ಟ್ಗೂ ಕಷ್ಟಪಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರು ತುಂಬಾ ಕಷ್ಟದಲ್ಲಿದ್ದಾರೆ. ನಾವು ಕಣ್ಣಾರೆ ನೋಡಿದ್ದೀವಿ. ದಯವಿಟ್ಟು ಬನ್ನಿ, ನಿಮ್ಮ ಕೈಲಾಗಿದ್ದನ್ನ ಸಹಾಯನ ಮಾಡಿ, ಒಂದೊತ್ತಿನ ಊಟಕ್ಕೆ ಸಹಾಯ ಮಾಡಿ. ಎಲ್ಲೋ ಫಂಕ್ಷನ್ ಮಾಡ್ತೀರಾ, ಮಿಕ್ಕಿರುತ್ತೆ, ಮತ್ತೆ ಎಲ್ಲೋ ಏನೋ ಇನ್ನೊಂದು ಮಾಡ್ತೀರಾ, ಅದನ್ನೆಲ್ಲ ಮಾಡೋ ಬದಲು ಇಲ್ಲಿರೋ ಮಕ್ಳುಗಳಿಗೆ ಒಂದು ತುತ್ತಿನ ಸಹಾಯ ಮಾಡಿ, ದೇವರ ಆಶೀರ್ವಾದ ಮಾಡ್ತಾರೆ. ಕೋಟೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಿರ್ತೀವಿ, ಮದ್ವೆ ಬಂದ್ರಲ್ಲ ಪಲ್ಯ ಸರಿ ಇಲ್ಲ ಅಂತಾರೆ, ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡಲ್ಲ.
ಹೌದು. ಹೌದಮ್ಮ.
ಆದ್ರೆ ಯಾರೋ ಹಸ್ಕೊಂಡಿರೋರು ಬಂದೊಬ್ರು ಊಟ ಮಾಡ್ತಾರೆ, ಊಟ ತಿಂದಾಗ ಕೊನೆಗೆ ಹೇಳ್ತಿರ್ತಾರೆ, ಅಪ್ಪ ಇವತ್ತನ್ನ ಕೊಟ್ಟಿರುವಂತ ಮದ್ವೆ ಗಂಡು ಹೆಣ್ಣಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತಾರೆ. ಅದೇ ಆ ಯಪ್ಪ ಲಕ್ಷ ಖರ್ಚು ಮಾಡಿ ಮದ್ವೆ ಮಾಡಿರೋನಿಗೆ ಸಿಗೋದ್ ಒಂದೇ ಒಂದು, ಯಾರೋ ಹಸ್ತಿರೋನ್ ಬಂದು ಪಂಕ್ತಿಲ್ ಕೊನೆ ಕೂತು ಭಯ ಪಟ್ಟು ಊಟ ಮಾಡಿ ಆಶೀರ್ವಾದ ಮಾಡೋದೇ ಅವನು ಕೊನೆಗೆ ಉಳಿಯುವಂಥದ್ದು.
ಆ ಕಡೆ ಕೊಟ್ರಾ? ಅಮ್ಮವ್ರ ಕೈಲಾ?
ಹಾಗಾಗಿ ನಾನ್ ಕೇಳೋದೊಂದೇ, ಹಸ್ಕೊಂಡಿರೋರಿಗೆ ಅನ್ನ ಕೊಡಿ, ಅವ್ರ ಆಶೀರ್ವಾದನೆ ಪ್ರೀತಿ ವಿಶ್ವಾಸ. ಇವ್ರುಗಳಿಗೆ ಒಂದೊತ್ತು ಊಟ ಕೊಟ್ರೆ ಅಪ್ಪ ದೇವ್ರು ಚೆನ್ನಾಗಿ ಇಟ್ಟಿರ್ಲಿ ಅಂತಾರೆ. ಅದೇ ಹೊಟ್ಟೆ ತುಂಬಿರೋರು ಕೂಡ ಏ ಹಿಂಗಿರ್ಬಾರ್ದಾಗಿತ್ತು ಹಂಗಿರ್ಬೇಕಿಂತ ಕತೆಗಳು ಹೇಳ್ತಾರೆ. ಅವ್ರಿಗೆ ತೃಪ್ತಿದಾಯಕನೇನಲ್ಲ. ಇವ್ರಿಗೆ ಒಂದು ತನ್ನ ಕೊಟ್ರೆ ತೃಪ್ತಿಯಿಂದ ಮನಸ್ಪೂರ್ವಕವಾಗಿ ನಿಮ್ಗೂ ನಿಮ್ಮ ಮಕ್ಳಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾರಲ್ಲ, ಇವರು ನಿಜವಾದ ದೇವ್ರುಗಳು. ಇಂಥವ್ರಿಗೆ ಸಹಾಯ ಮಾಡಿ ಧರ್ಮದ ದಾರಿಲಿ ಬನ್ನಿ. ಖಂಡಿತವಾಗ್ಲೂ ಇಂಥವ್ರಿಗೆ ಸಹಾಯ ಮಾಡಿದ್ರೆ ನಿಮ್ಮ ಮಕ್ಳಿಗೂ ನಿಮ್ಮ ಕುಟುಂಬಕ್ಕೂ ಆಯುಷ್ ಆರೋಗ್ಯ ಹೆಚ್ಚುತ್ತೆ ಅಂತ ನಾನು ಚಿಕ್ಕಣ್ಣ ಸ್ವಾಮಿ ಕಡೆಯಿಂದ ಕೇಳ್ಕೊತೀನಿ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಇವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಯಾವುದೇ ಇಲ್ಲಿ ಫೇಕ್ ನಡೀತಿಲ್ಲ.
ರಿಯಾಲಿಟಿಯಾಗಿ ನಡೀತಿದೆ. ತುಂಬಾ ಕಷ್ಟದಲ್ಲಿದ್ದಾರೆ, ಒಬ್ಬೊಬ್ಬರು ನನ್ನ ಮನಸ್ಥಿತಿಲಿದ್ದಾರೆ. ಇವ್ರನ್ನೆಲ್ಲ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟಕರವಾಗಿದೆ. ಅಂಥವ್ರಿಗೆ ದಯವಿಟ್ಟು ಸಹಾಯ ಮಾಡಿ, ಅವರು ಬೆಳೀಲಿ, ಮತ್ತೆ ಇಲ್ಲಿರೋರ್ಗೂ ಆಯುಷ್ ಆರೋಗ್ಯ ಹೆಚ್ಚಾಗಲಿ ಅಂತ ಹೇಳಿ ನನ್ನ ತಂದೆ ಚಿಕ್ಕಣ್ಣ ಸ್ವಾಮಿ ಗಂಗಾಧರ್ ಅವ್ರಿಗೆ, ಗಂಗಾಧರ್ ಮಿಸ್ಸಸ್ಗೆ, ಗಂಗಾಧರ್ ನಂಬಿರೋ ಅಂತ ಈ ದೇವ್ರ ಮಕ್ಕಳುಗಳಿಗೆ ಆಯುಷ್ ಆರೋಗ್ಯ ಕೊಟ್ಟು ಎಲ್ಲ ಸಕಲ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತೇಳಿ ನಾವೆಲ್ಲರೂ ಚಿಕ್ಕಣ್ಣ ಸ್ವಾಮಿ ಕಡೆಯಿಂದ ಪ್ರಾರ್ಥನೆ ಮಾಡ್ತೀವಿ. ಪ್ರತಿದಿನ ದೇವ್ರಿಗೆ ಹೂವು ಇಡಬೇಕಾದ್ರೆ ಗಂಗಾಧರ್ ಅವರು ಮತ್ತೆ ಅವರ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ ಅಂತ ಚಿಕ್ಕಣ್ಣ ಸ್ವಾಮಿ ಪಾದಕ್ಕೆ ಒಂದು ಹೂವು ಅರ್ಪಿಸ್ತೀವಿ ಇವ್ರ ಕಡೆಯಿಂದ.
Thank you ಅಮ್ಮ.
ಒಳ್ಳೇದಾಗ್ಲಿ.
Thank you ಅಮ್ಮ. ಹಾಗೆ ನಿಮ್ಮ ಕೈಯಾರೆ ಅಮ್ಮ, ಅಮ್ಮ ನಿಮ್ಮ ಕೈಯಾರೆ, ಅಮ್ಮ ನಿಮ್ಮ ಕೈಯಾರೆ ಹಾಗೆ ಜ್ಯೂಸ್ ಕೊಡಿ ಅಮ್ಮ. ನೀವು ನಿಮಗೆ ಏನಿಸ್ತಿದೆ ಅಮ್ಮ? ದಯವಿಟ್ಟು ಅಮ್ಮ ಈಗ.
ಅವ್ರಿಗೆಲ್ಲರಿಗೂ ಫುಲ್ ಶಾಕು, ಫುಲ್ ಖುಷಿ.
ಖುಷಿ ಆಯ್ತು. ಈ ತರ ನಾವು ಯಾವ ಸ್ಥಿತಿಲಿ ಇರ್ತೀವಿ ಅಂತ ಗೊತ್ತಿಲ್ಲ. ನಮ್ಗೆ ಸೇವೆ ಸಿಕ್ಕಿದೆ ಚಿಕ್ಕನಪ್ಪ ಕಡೆಯಿಂದ, ನಮ್ಮ ಅಮ್ಮನ ಕಡೆಯಿಂದ. ನಮಗಂತೂ ಫುಲ್ ಖುಷಿ ಆಗಿದೆ. ಈ ತರ ಸೇವೆ ಹಿಂಗೆ ಮುಂದುವರಿತಾ ಇರ್ಲಿ ಅಂತ ನಾವು ಆಸೆ ಪಡ್ತಾ ಇದ್ದೀವಿ.
ತುಂಬ thank you ಅಮ್ಮ. ನನಗಿನ್ನೇನು ಆಸೆ ಇಲ್ಲಮ್ಮ, ಇವ್ರಿಗೆ ಒಂದು ಗೂಡು ಜಾಗ ಸಿಗ್ಲಿ ಅಂತ ತಾಯಿ ಚಾಮುಂಡೇಶ್ವರಿ ಹತ್ರ, ಚಿಕ್ಕಣ್ಣ ಸ್ವಾಮಿ ಹತ್ರ, ದೇವ್ರ ಹತ್ರ, ಎಲ್ಲ ದೇವ್ರಿಗೂ ನಾನು ಕೈ ಮುಗಿತೀನಿ. ಎಲ್ಲ ದೇವ್ರಂದ್ರೆ ನನಗಿಷ್ಟ.
ಎಲ್ಲರೂ ಕುತ್ಕೊಂಡು ಪ್ರೇಯರ್ ಮಾಡ್ತೀವಿ. ನಿಜವಾಗ್ಲೂ ನಾವು ಅದನ್ನ ಗೆಲ್ಲಿಸ್ತೀವಿ ಅನ್ನೋ ನಂಬಿಕೆ ನಮ್ಗೆ. ಯಾಕೆ ನಮ್ಮ ತಂದೆ ಚಿಕ್ಕಣ್ಣ ಸ್ವಾಮಿ ನಮ್ಗೆ ಅಪಾರ ನಂಬಿಕೆ. ಒಂದೇ ಒಂದ್ ದಿನ ಎಲ್ಲರೂ ಕುತ್ಕೊಂಡು ಚಿಕ್ಕನಪ್ಪ ಚಿಕ್ಕನಪ್ಪ ಅಂತ ಬೇಡ್ಕೊಂಡು ಗಂಗಾಧರ ಅವ್ರಿಗೆ ನಿಮ್ಗೆ ಆಗ್ಲೇಬೇಕು ಅಂದ್ರೆ ನಿಜ ಸಕ್ಸಸ್ ಆಗುತ್ತೆ. ಅದು ನಮ್ಗೆ ನಂಬಿಕೆ ಇದೆ.
ಅಮ್ಮ.
ಖಂಡಿತ ನಮ್ಮ ಕೆಲಸ ಎಲ್ಲರೂ ನಿಮ್ಗೋಸ್ಕರ ಪ್ರತಿನಿತ್ಯ 10 ನಿಮಿಷ ನಿಮ್ಗೋಸ್ಕರ ಟೈಮ್ ಕೊಟ್ಟು ಭಗವಂತ ಪ್ರಾರ್ಥನೆ ಮಾಡಿ ನಿಮ್ಮನ್ನ ಗೆಲ್ಸೋ ಜವಾಬ್ದಾರಿ ಖಂಡಿತ ನಮ್ದು.
Thank you ಅಮ್ಮ. ನೋಡಿ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್, ನನ್ನ ಇನ್ಸ್ಟಾಗ್ರಾಮ್ ಸಬ್ಸ್ಕ್ರೈಬ್ ಮಾಡಿ, AUTO GANGADHAR NELAMANGALA. ಹಾಗೆ ನೋಡಿ, ಊಟ ಮಾಡಿ. ಅಮ್ಮ ಅಮ್ಮ ಯಾವ ಕಡೆ ಕೊಟ್ಟಿದ್ರ ಗಂಡ್ಮಕ್ಳು? ಅಮ್ಮ ಈ ಕಡೆ ಅಂತೆ, ಯಾರಿಗೂ ಕೊಟ್ಟಿಲ್ವಾ? ಅಮ್ಮ ಕೊಡಿ, ನೀವು ಆ ಕಡೆ ಕೊಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿದ್ದೀರಾ, ಎಲ್ಲರೂ ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನನ್ನ ಅಣ್ಣ ತಮ್ಮಂದಿರು, ಕರ್ನಾಟಕ ಜನರು, ಅಕ್ಕ ತಂಗಿಯರು, ನಮ್ಮ ನೆಲಮಂಗಲ ತಾಲೂಕಿನ ಜನರು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಇನ್ನೊಬ್ಬರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಹತ್ತಾರು ಜನರಿಗೆ ಸಹಾಯ ಆಗಲಿ. ಬಡತನ ಎಲ್ಲಿದೆ ಅಲ್ಲಿ ಹೋಗಿ ಸಹಾಯ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಲ್ಲ, ಒಂದೇ ಕೊಟ್ಟಿಲ್ಲ.